ಭೂಮಿಯ ಮೇಲಿರುವ ಯಾವುದೇ ರತ್ನಕ್ಕಿಂತ ಹೆಚ್ಚು ಪ್ರಕಾಶಮಾನವಾದ ಒಂದು ಮಣಿ ಒಮ್ಮೆ ದೇವರನ್ನೇ ತನ್ನ ನಿರಪರಾಧಿತ್ವವನ್ನ ಸಾಬೀತುಪಡಿಸುವಂತೆ ಮಾಡಿತ್ತು ಎಂದು ನಾನು ಹೇಳಿದರೆ ನೀವು ನಂಬುತ್ತೀರಾ? ಪ್ರತಿದಿನ ಸುಮಾರು ಒಂಬೈನೂರು ಕಿಲೋಗ್ರಾಂಗಳಷ್ಟು ಶುದ್ಧ ಬಂಗಾರವನ್ನ ಸೃಷ್ಟಿಸುವ ಶಕ್ತಿ ಅದಕ್ಕಿತ್ತು ಎಂದು ನಾನು ಹೇಳಿದರೆ ನೀವು ನಂಬ್ತೀರಾ? ಇದು ಕೇವಲ ಕಥೆಯಲ್ಲ, ಇದು ಶಮಂತಕ ಮಣಿಯ ದಂತಕತೆ. ಅಪಾರ ಸಂಪತ್ತು, ಕ್ರೂರ ಕೊಲೆಗಳಿಗೆ ಕಾರಣವಾಗಿ ಕೊನೆಗೆ ಶ್ರೀ Krishna ನನ್ನೇ ಸುಳ್ಳು ಆರೋಪಗಳ ಬಲಿಯಲ್ಲಿ ಸಿಲುಕಿಸಿದ ಅದ್ಭುತ ಮಣಿಯ ಕತೆ. ಸ್ನೇಹಿತರೆ, ನಮ್ಮ ಕತೆ ದ್ವಾಪರ ಯುಗದಲ್ಲಿ ಶ್ರೀ Krishna ನ ರಾಜ್ಯದಲ್ಲಿಯೇ ಪ್ರಾರಂಭವಾಗುತ್ತದೆ. ಸತ್ರಾಜಿತ ಎಂಬ ಸೂರ್ಯದೇವನ ಪರಮ ಭಕ್ತನು ಸೂರ್ಯದೇವನನ್ನ ಕುರಿತು ಘೋರ ತಪಸ್ಸು ಮಾಡಿದನು. ಅವನ ತಪಸ್ಸಿಗೆ ಮೆಚ್ಚಿದ ಸೂರ್ಯದೇವನು ಪ್ರತ್ಯಕ್ಷನಾದನು. ಸೂರ್ಯನ ತೇಜಸ್ಸನ್ನ ತಡೆಯಲಾರದೆ ಸತ್ರಾಜಿತನು ಸೌಮ್ಯ ರೂಪದಲ್ಲಿ ದರ್ಶನ ನೀಡುವಂತೆ ಕೇಳಿಕೊಂಡನು. ಸೂರ್ಯದೇವ ಒಪ್ಪಿ ಮಾನವ ರೂಪದಲ್ಲಿ ಬಂದಾಗ ಸತ್ರಾಜಿತನಿಗೆ ಅವನ ಕುತ್ತಿಗೆಯಲ್ಲಿದ್ದ ಅದ್ಭುತವಾದ ಹೊಳೆಯುವ ಮಣಿ ಕಾಣಿಸಿತು. ಅದೇ ಶಮಂತಕ ಮಣಿ. ಅದರಿಂದ ಆಕರ್ಷಿತನಾದ ಸತ್ರಾಜಿತ ಆ ಮಣಿಯನ್ನ ತನಗೆ ನೀಡುವಂತೆ ಬೇಡಿದನು. ಅವನ ಭಕ್ತಿಗೆ ಮೆಚ್ಚಿದ ಸೂರ್ಯದೇವನು ಅದನ್ನ ವರವಾಗಿ ನೀಡಿದನು. ಆದರೆ ಒಂದು ಎಚ್ಚರಿಕೆಯೊಂದಿಗೆ, ಈ ಮಣಿ ಎಲ್ಲಿರುತ್ತೆಯೋ ಅಲ್ಲಿ ಸಮೃದ್ಧಿ ನೆಲೆಸುತ್ತದೆ ಮತ್ತು ಪ್ರಾಕೃತಿಕ ವಿಕೋಪಗಳು ಸಂಭವಿಸುವುದಿಲ್ಲ. ಆದರೆ ಇದರ ಶಕ್ತಿಯು ಆಸೆ ಮತ್ತು ಅಪಾಯವನ್ನ ಆಕರ್ಷಿಸುತ್ತದೆ. ಹೀಗೆ ಸೂರ್ಯದೇವನ ವರದಾನವಾದ ಶಮಂತಕ ಮಣಿ ಭೂಮಿಗೆ ಬಂದಿತು. ಅದರ ಜೊತೆಗೆ ಇಡೀ ಜಗತ್ತನ್ನೇ ತಲ್ಲಣಗೊಳಿಸುವ ಸಂಕಷ್ಟಗಳೂ ಬಂದವು. ಈಗ ಕತೆ ಸರಿಯಾಗಿ ಅರ್ಥವಾಗಬೇಕಾದರೆ ನಾವು ಇಬ್ಬರು ದೇವರುಗಳ ನಡುವಿನ ಒಂದು ಶಾಪದ ಕಥೆಯನ್ನ ತಿಳಿದುಕೊಳ್ಳಬೇಕು. ಒಮ್ಮೆ ಗಣೇಶ ಚತುರ್ಥಿಯ ದಿನ ಗಣೇಶನು ಸಿಹಿ ತಿನಿಸುಗಳನ್ನ ತಿಂದು ತನ್ನ ವಾಹನವಾದ ಮೂಷಿಕನ ಮೇಲಿಂದ ಕೆಳಗೆ ಬಿದ್ದನು. ಇದನ್ನ ನೋಡಿದ ಚಂದ್ರನು ನಕ್ಕೇ ಬಿಟ್ಟನು. ಇದರಿಂದ ಕೋಪಗೊಂಡ ಪಾರ್ವತಿ ದೇವಿಯು ಗಣೇಶ ಚತುರ್ಥಿಯ ದಿನ ಯಾರು ನಿನ್ನನ್ನ ನೋಡುತ್ತಾರೋ ಅವರು ಸುಳ್ಳು ಆರೋಪ ಮತ್ತು ಕಷ್ಟಗಳನ್ನ ಎದುರಿಸುತ್ತಾರೆ ಎಂದು ಚಂದ್ರನಿಗೆ ಶಾಪ ನೀಡಿದರು. ಮತ್ತು ಇದೇ ಶಾಪವೇ ಸಾಕ್ಷಾತ್ ಶ್ರೀ Krishna ನನ್ನೇ ಸಂಕಷ್ಟಕ್ಕೆ ಸಿಲುಕಿಸಿದ್ದು. ಒಂದು ಸಂಜೆ ಗಣೇಶ ಚತುರ್ಥಿಯ ದಿನದಂದು ಶ್ರೀ Krishna ನು ಹಾಲು ಕುಡಿಯಲು ಹೋದನು. ಹಾಲಿನ ಪಾತ್ರೆಯಲ್ಲಿ ನೋಡಿದಾಗ ಆಕಸ್ಮಿಕವಾಗಿ ಶಾಪಗ್ರಸ್ತ ಚಂದ್ರನ ಪ್ರತಿಬಿಂಬವನ್ನ ನೋಡಿದನು. ತಕ್ಷಣವೇ ತನಗೆ ಕಷ್ಟ ಕಾದಿದೆ ಎಂದು ಅವನಿಗೆ ತಿಳಿಯಿತು. ಸ್ವಲ್ಪ ದಿನಗಳ ನಂತರ ಶ್ರೀ Krishna ನು ಸತ್ರಾಜಿತನಿಗೆ ಶಮಂತಕ ಮಣಿಯನ್ನ ಮಥುರೆಯ ರಾಜನಿಗೆ ನೀಡಿದರೆ ಅದರ ಲಾಭ ಎಲ್ಲ ಪ್ರಜೆಗಳಿಗೂ ಸಿಗುತ್ತದೆ ಎಂದು ಸಲಹೆ ನೀಡಿದನು. ಆದರೆ ದೈವಿಕ ಮಣಿಯಿಂದ ಅಹಂಕಾರಿಯಾಗಿದ್ದ ಸತ್ರಾಜಿತನು ಅದನ್ನ ಸ್ಪಷ್ಟವಾಗಿ ನಿರಾಕರಿಸಿದನು.
ಕೆಲವು ದಿನಗಳ ನಂತರ ಸತ್ರಾಜಿತನ ತಮ್ಮ ಪ್ರಸೇನನು ಆ ಮಣಿಯನ್ನ ಧರಿಸಿ ಬೇಟೆಗೆ ಹೋದನು. ಕಾಡಿನ ಮಧ್ಯದಲ್ಲಿ ಒಂದು ಸಿಂಹವು ಆ ಕೆಂಪು ರತ್ನದ ಹೊಳಪನ್ನ ನೋಡಿತು. ಅದನ್ನ ಮಾಂಸದ ತುಂಡೆಂದು ತಪ್ಪಾಗಿ ಭಾವಿಸಿ ಸಿಂಹವು ಪ್ರಸೇನನ ಮೇಲೆ ದಾಳಿ ಮಾಡಿ ಅವನನ್ನ ಕೊಂದು ಮಣಿಯನ್ನ ಬಾಯಿಯಲ್ಲಿ ಕಚ್ಚಿಕೊಂಡು ಹೋಯಿತು. ಆದರೆ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ಆ ಸಿಂಹದ ಮೇಲೆ ತ್ರೇತಾಯುಗದ ಶ್ರೀರಾಮನ ಭಕ್ತನಾದ ಅಮರ ಕರಡಿ ರಾಜ ಜಾಂಬವಂತನು ದಾಳಿ ಮಾಡಿದನು. ಜಾಂಬವಂತನು ಸಿಂಹವನ್ನ ಕೊಂದು ಶಮಂತಕ ಮಣಿಯನ್ನ ತೆಗೆದುಕೊಂಡು ತನ್ನ ಮಗಳಾದ ಜಾಂಬವತಿಗೆ ಆಟವಾಡಲು ಕೊಟ್ಟನು. ಇತ್ತ ರಾಜ್ಯದಲ್ಲಿ ಪ್ರಸೇನನು ಹಿಂತಿರುಗದೇ ಇದ್ದಾಗ ಸತ್ರಾಜಿತನು ತಕ್ಷಣ ಒಂದು ತೀರ್ಮಾನಕ್ಕೆ ಬಂದನು. ಅವನು ಶ್ರೀ Krishna ನೇ ತನ್ನ ತಮ್ಮನನ್ನ ಕೊಂದು ಶಮಂತಕ ಮಣಿಯನ್ನ ಕದ್ದಿದ್ದಾನೆ ಎಂದು ಸಾರ್ವಜನಿಕವಾಗಿ ಆರೋಪಿಸಿದನು. ಶಾಪವು ತನ್ನ ಬಲಿಪಶುವನ್ನ ಕಂಡುಕೊಂಡಿತು. ತನ್ನ ಮೇಲಿನ ಕಳಂಕವನ್ನ ತೊಡೆದು ಹಾಕಲು ಶ್ರೀ Krishna ನು ಸತ್ಯವನ್ನ ಹುಡುಕಲು ಹೊರಟನು. ಅವನು ಪ್ರಸೇನನ ಹೆಜ್ಜೆಗಳನ್ನ ಹಿಂಬಾಲಿಸಿ ಕಾಡಿಗೆ ಹೋದನು. ಅಲ್ಲಿ ಅವನ ಮೃತದೇಹವನ್ನ ಕಂಡನು. ನಂತರ ಸಿಂಹದ ಹೆಜ್ಜೆ ಗುರುತುಗಳನ್ನ ಕಂಡು ಮುಂದೆ ಹೋದಾಗ ಸತ್ತ ಸಿಂಹವೂ ಕಾಣಿಸಿತು. ಆ ಸತ್ತ ಸಿಂಹದ ಬಳಿ ಪ್ರಬಲ ಜಾಂಬವಂತನ ಹೆಜ್ಜೆ ಗುರುತುಗಳು ಇದ್ದವು. ಆ ಹೆಜ್ಜೆ ಗುರುತುಗಳು Krishna ನನ್ನ ಒಂದು ನಿಗೂಢ ಗುಹೆಯ ಬಳಿ ಕರೆದೊಯ್ದವು. ಆದರೆ ಗುಹೆಯೊಳಗೆ ಅವನಿಗೆ ಸಿಕ್ಕಿದ್ದು ಕಳ್ಳನಲ್ಲ, ಬದಲಿಗೆ ಇಂದಿನ ಯುಗದ ಒಬ್ಬ ಜೀವಂತ ದಂತಕತೆ ಮತ್ತು ಇಪ್ಪತ್ತೆಂಟು ದಿನಗಳ ಕಾಲ ನಡೆದ ಒಂದು ಮಹಾಯುದ್ಧ. ಒಳಗೆ Krishna ನು ಜಾಂಬವತಿಯ ಕೈಯಲ್ಲಿ ಮಣಿಯನ್ನ ನೋಡಿದನು. ಅವನು ಹತ್ತಿರ ಹೋದಾಗ ಜಾಂಬವಂತನು ತನ್ನ ಮನೆಯನ್ನು ರಕ್ಷಿಸಲು ಬಂದನು. ಅವನು Krishna ನನ್ನ ಗುರುತಿಸದೆ ಯುದ್ಧಕ್ಕೆ ಸವಾಲು ಹಾಕಿದನು. ಭಯಂಕರ ಯುದ್ಧ ಪ್ರಾರಂಭವಾಯಿತು. ಸತತ ಇಪ್ಪತ್ತೆಂಟು ದಿನಗಳ ಕಾಲ ದೇವರು ಮತ್ತು ಅಮರ ಕರಡಿ ರಾಜರ ನಡುವೆ ನಡೆದ ಯುದ್ಧಕ್ಕೆ ಪರ್ವತಗಳೇ ನಡಗಿ ಹೋದವು. ಅಂತಿಮವಾಗಿ ತನ್ನ ಶಕ್ತಿ ಕುಂದಿದಾಗ ಜಾಂಬವಂತನಿಗೆ ತನ್ನನ್ನು ಸೋಲಿಸಬಲ್ಲ ಏಕೈಕ ವ್ಯಕ್ತಿ ತನ್ನ ಪ್ರೀತಿಯ ಪ್ರಭು ಶ್ರೀರಾಮ ಮಾತ್ರ ಎಂದು ಅರಿವಾಯಿತು. ಅದೇ ಕ್ಷಣ Krishna ನು ಶ್ರೀರಾಮನ ರೂಪವಾದ ವಿಷ್ಣುವಿನ ದಿವ್ಯ ರೂಪವನ್ನ ಪ್ರಕಟಿಸಿದನು. ಭಕ್ತಿಯಿಂದ ತುಂಬಿ ಹೋದ ಜಾಂಬವಂತನು ಶರಣಾಗಿ ಬಿಟ್ಟನು. ಅವನು ಶಮಂತಕ ಮಣಿಯನ್ನ ಹಿಂದಿರುಗಿಸದಲ್ಲದೆ ತನ್ನ ಮಗಳು ಜಾಂಬವತಿಯನ್ನ Krishna ನಿಗೆ ಕೊಟ್ಟು ವಿವಾಹ ಕೂಡ ಮಾಡಿದನು. Krishna ನು ನಗರಕ್ಕೆ ಹಿಂತಿರುಗಿ ಸತ್ರಾಜಿತನಿಗೆ ಮಣಿಯನ್ನು ಕೊಟ್ಟು ತನ್ನ ಮೇಲಿನ ಆರೋಪವನ್ನ ಸುಳ್ಳೆಂದು ಸಾಬೀತುಪಡಿಸಿದನು. ನಾಚಿಕೆಯಿಂದ ಸತ್ರಾಜಿತನು ಕ್ಷಮೆಯಾಚಿಸಿ Krishna ನಿಗೆ ಮಣಿ ಮತ್ತು ತನ್ನ ಮಗಳು ಸತ್ಯಭಾಮೆಯನ್ನು ಅರ್ಪಿಸಿದನು. Krishna ನು ಸತ್ಯಭಾಮಿನಿಯನ್ನು ಪತ್ನಿಯಾಗಿ ಸ್ವೀಕರಿಸಿದನು. ಆದರೆ ವಿನಯದ ಸಂಕೇತವಾಗಿ ಮಣಿಯನ್ನ ಸತ್ರಾಜಿತನಿಗೆ ಹಿಂತಿರುಗಿಸಿದನು.
ಆದರೆ ಮಣಿಯ ಸಂಘರ್ಷದ ದಾಹ ಇನ್ನೂ ಮುಗಿದಿರಲಿಲ್ಲ. ತನ್ನ ಹೆಸರನ್ನ ಉಳಿಸಿಕೊಳ್ಳುವ ಮೂಲಕ Krishna ನು ತಿಳಿಯದೆಯೇ ಸತ್ರಾಜಿತನ ಮರಣ ಶಾಸನಕ್ಕೆ ಸಹಿ ಹಾಕಿದ್ದನು. ಸತ್ರಾಜಿತನ ಈ ಹಿಂದೆ ಸತ್ಯಭಾಮಿನಿಯನ್ನು ಶಿಶುಪಾಲನಿಗೆ ಕೊಡುವುದಾಗಿ ಮಾತು ಕೊಟ್ಟಿದ್ದನು. ಅಸೂಯೆ ಮತ್ತು ಅಕ್ರೂರರೆಂಬ ಇನ್ನೊಬ್ಬ ವ್ಯಕ್ತಿಯ ಕುಮ್ಮಕ್ಕಿನಿಂದ ಶಿಶುಪಾಲನು ಸತ್ರಾಜಿತನನ್ನ ಕೊಂದು ಶಮಂತಕ ಮಣಿಯನ್ನ ಕದ್ದನು. ಈ ವಿಷಯ ತಿಳಿದ ಶ್ರೀಕೃಷ್ಣನು ಶಿಶುಪಾಲನನ್ನ ಬೆನ್ನಟ್ಟಿ ಸೋಲಿಸಿದನು. ಆದರೆ ಮಣಿ ಅವನ ಬಳಿ ಸಿಗಲಿಲ್ಲ. ಅದನ್ನ ಈಗಾಗಲೇ ರಹಸ್ಯವಾಗಿ ಅಕ್ರೂರನಿಗೆ ರವಾನಿಸಲಾಗಿತ್ತು. ಮಣಿಯು ಅಪನಂಬಿಕೆಯನ್ನ ಸೃಷ್ಟಿಸುತ್ತಲೇ ಇತ್ತು. Krishna ನ ಸ್ವಂತ ಸಹೋದರ ಬಲರಾಮನಿಗೂ ಅವನ ಮೇಲೆ ಸಂಶಯ ಬರುವಂತೆ ಮಾಡಿತ್ತು. ಅಂತಿಮವಾಗಿ Krishna ನು ಅಕ್ರೂರನನ್ನ ಎದುರಿಸಿ ಮಣಿಯ ಸಂಪತ್ತನ್ನು ರಾಜ್ಯದ ಒಳತಿಗಾಗಿ ಬಳಸುವಂತೆ ಮಾಡಿದನು. ಇಷ್ಟೆಲ್ಲ ಸಂಘರ್ಷಕ್ಕೆ ಕಾರಣವಾದ ಭಾರತದ ಈ ಪೌರಾಣಿಕ ಅಮೂಲ್ಯವಾದ ರತ್ನ ಪ್ರಸಿದ್ಧ ಕೋಹಿನೂರ್ ವಜ್ರವಾಗಿರಬಹುದೇ? ಒಬ್ಬ ಬ್ರಿಟಿಷ್ ಲೇಖಕರು ಇದೇ ಸಿದ್ಧಾಂತವನ್ನ ಮಂಡಿಸಿದ್ದರು. ಎರಡೂ ರತ್ನಗಳು ಅನೇಕ ಕೈಗಳನ್ನ ಬದಲಾಯಿಸಿ ದೊಡ್ಡ ಸಂಘರ್ಷಗಳಿಗೆ ಕಾರಣವಾದವು ಎಂದು ಹೇಳಿದರು. ಆದಾಗಲೂ ಪುರಾಣಗಳು ಇದು ಸುಳ್ಳು ಎಂದು ಸಾಬೀತುಪಡಿಸಲು ಎರಡು ಪ್ರಮುಖ ಸುಳಿವುಗಳನ್ನ ನೀಡುತ್ತದೆ. ಬಣ್ಣ: ಸಿಂಹವು ಪ್ರಸೇನನ ಮೇಲೆ ದಾಳಿ ಮಾಡಿದ್ದು ಮಣಿಯನ್ನ ಕೆಂಪು ಮಾಂಸವೆಂದು ಭಾವಿಸಿ ಪುರಾಣಗಳು ಶಮಂತಕ ಮಣಿಯನ್ನ ಮಾಣಿಕ್ಯ ಎಂದು ವರ್ಣಿಸಿದೆ. ಅದು ಆಳವಾದ ಕೆಂಪು ಬಣ್ಣದ್ದಾಗಿದೆ. ಆದರೆ ಕೋಹಿನೂರ್ ಬಣ್ಣರಹಿತ ಪಾರದರ್ಶಕ ವಜ್ರವಾಗಿದೆ. ಮೂಲ: ಶಮಂತಕ ಮಣಿಯು ಸೂರ್ಯದೇವನ ದೈವಿಕ ವರದಾನವಾಗಿತ್ತು. ಆದರೆ ಕೋಹಿನೂರ್ ಗುಂಟೂರಿನ ಗಣಿಯಲ್ಲಿ ಪತ್ತೆಯಾಗಿತ್ತು. ಹಾಗಾದರೆ ಅದು ಕೋಹಿನೂರ್ ಅಲ್ಲದಿದ್ದರೆ ಶಮಂತಕ ಮಣಿ ಈಗ ಎಲ್ಲಿದೆ? ಭೂಮಿಯ ಮೇಲಿನ ತನ್ನ ಅವತಾರವು ಕೊನೆಗೊಳ್ಳುವ ಸಮಯದಲ್ಲಿ ಕಲಿಯುಗದಲ್ಲಿ ಈ ಮಣಿಯ ಶಕ್ತಿಯನ್ನ ಸರಿಯಾಗಿ ನಿಭಾಯಿಸುವವರು ಯಾರೂ ಇರುವುದಿಲ್ಲ ಎಂದು ಶ್ರೀ Krishna ನಿಗೆ ತಿಳಿದಿತ್ತು. ಅದನ್ನ ಸುರಕ್ಷಿತ ಸ್ಥಳಕ್ಕೆ ಕಳುಹಿಸಲು ಅವನು ನಿರ್ಧರಿಸಿದನು. ನಂಬಿಕೆಯ ಪ್ರಕಾರ ಶ್ರೀ Krishna ನು ಶಮಂತಕ ಮಣಿಯನ್ನ ಶಾಂಬಾಲ ಎಂಬ ಪೌರಾಣಿಕ ಸ್ವರ್ಗೀಯ ರಾಜ್ಯಕ್ಕೆ ಕಳುಹಿಸಿದನು. ಅಲ್ಲಿ ಜಗತ್ತಿಗೆ ಸಮೃದ್ಧಿಯನ್ನ ಮರಳಿ ತರಲು ಅಂತಿಮ ಅವತಾರವಾದ ಕಲ್ಕಿಯ ಆಗಮನಕ್ಕಾಗಿ ಅದು ಸುರಕ್ಷಿತವಾಗಿ ಕಾಯುತ್ತಿದೆ. ಸೂರ್ಯನ ವರದಾನದಿಂದ ಹಿಡಿದು ದೈವಿಕ ಅನ್ವೇಷಣೆಯ ವೇಗವರ್ಧಕದವರೆಗೆ ಶಮಂತಕ ಮಣಿಯು ಪುರಾಣಗಳಲ್ಲಿನ ಅತ್ಯಂತ ಆಕರ್ಷಕ ವಸ್ತುಗಳಲ್ಲಿ ಒಂದಾಗಿದೆ. ನೀವೇನು ಯೋಚಿಸುತ್ತೀರಿ? ಪುರಾತನ ಜ್ಞಾನದಲ್ಲಿ ಇದಕ್ಕಿಂತ ಶಕ್ತಿಶಾಲಿ ರತ್ನ ಬೇರೆಯೊಂದಿದೆಯೇ? ಮತ್ತು ನಾನು ಬೇರೆ ಯಾವ ಪೌರಾಣಿಕ ವಸ್ತುಗಳ ಬಗ್ಗೆ ಮಾತನಾಡಬೇಕು ಎಂದು ನೀವು ಬಯಸುತ್ತೀರಿ? ನಿಮ್ಮ ಅಭಿಪ್ರಾಯಗಳನ್ನ ಕೆಳಗಿನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ಪಯಣ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ, ನಮ್ಮ KadakStory ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನೋಟಿಫಿಕೇಶನ್ ಗಂಟೆಯನ್ನ ಒತ್ತಿ. ಆಗ ನಾವು ಇತಿಹಾಸದ ಮಹಾನ್ ರಹಸ್ಯಗಳ ಬಗ್ಗೆ ಮಾತನಾಡುವ ಮುಂದಿನ ವಿಡಿಯೋವನ್ನ ನೀವು ತಪ್ಪಿಸಿಕೊಳ್ಳುವುದಿಲ್ಲ.
ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.